Ayush TV ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆಲ್ ಅಬೌಟ್ ಸೆಕ್ಸ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಸಿಂಪಲ್ UTI ಬಗ್ಗೆ ತಿಳ್ಕೊಂಡಿದ್ದೀವಿ. ಅದರ ಸಿಂಪ್ಟಮ್ಸ್ ಏನು, ಕಾರಣಗಳೇನು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಈಗಿನ ಸಂಚಿಕೆಯಲ್ಲಿ ಈ UTIಗೆ ಮನೆಮದ್ದುಗಳು ಇವೆಯಾ, ಸಿಂಪಲ್ ವೇಸ್ ಅಥವಾ ಆಹಾರಗಳ ಮೂಲಕ ಇದನ್ನು ಸರಿ ಮಾಡ್ಕೋಬಹುದಾ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಸಮರ್ಥರಾವ್ ಅವರಿದ್ದಾರೆ. ಮೊದಲಿಗೆ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ಸರ್, ಹಿಂದಿನ ಸಂಚಿಕೆಯಲ್ಲಿ ಸಿಂಪಲ್ UTI ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಈ ರೀತಿಯಾದ ಇನ್ಫೆಕ್ಷನ್ ಏನಾದರೂ ಆದಾಗ ಇದರ ಕನ್ಸರ್ನ್ ಟೆಸ್ಟ್ ಇರಬಹುದು ಅಥವಾ ಯೂರಿನ್ ಸ್ಯಾಂಪಲ್ ಮಾಡೋ ಸ್ಯಾಂಪಲ್ ಕಲೆಕ್ಷನ್ ಇರಬಹುದು, ಇದ್ರ ಬಗ್ಗೆ ಹೇಳೋದಾದರೆ.
ಈಗ ಲಾಸ್ಟ್ ಟೈಮ್ ನಾವು UTI ಆಗಿದೆಯೋ ಇಲ್ವೋ ಅಂತ ಜನರಲ್ಲಾಗಿ ಡಾಕ್ಟ್ರ್ ಹತ್ರ ಹೋದಾಗ ನೀವು ಅವ್ರಿಗೂ ಗೊತ್ತಾಗತ್ತೆ, ಇದು ಸಿಂಪಲ್ urinary tract infection ಇತ್ತು ಅಂದರೆ ಸ್ವಲ್ಪ ದಿವಸದಲ್ಲಿ ಹೋಗುತ್ತೆ ಅಂತ ಗೊತ್ತು.
ಹ್ಮ್ ಹ್ಮ್
ಅದನ್ನು ಜನರಲ್ಲಾಗಿ ನೀವು ಹಾಸ್ಪಿಟ್ಲ್ಗೆ ಅದಕ್ಕೆಲ್ಲ ಹೋದರೆ ಅವರು ಮಾಡ್ರನ್ ಮೆಡಿಸಿನ್ಸ್ ಕೊಟ್ಟು ಅದನ್ನು ಟ್ರೀಟ್ಮೆಂಟ್ ಕೊಡ್ತಾರೆ. ಆಯುರ್ವೇದದಲ್ಲಿ ಬಂದ್ರೂ ನಮ್ಮಲ್ಲಿ ಆಯುರ್ವೇದದಲ್ಲಿ ಒಳ್ಳೆಯ ಔಷಧಿಗಳೆಲ್ಲ, ಮಾತ್ರೆಗಳು ಅದೆಲ್ಲ ತುಂಬ ಇದೆ. ಬಟ್ ಇದಕ್ಕೆ ಒಂದು ಟೆಸ್ಟಿಂಗ್ ಅನ್ನೋದೇ ಒಂದು ಕೆಲವು ಸಲ ಏನಾಗೋಗ್ಬಿಡುತ್ತೆ, ಟೆಸ್ಟಲ್ಲಿ ಸ್ವಲ್ಪ ಬಂದ್ಬಿಟ್ಟಿರುತ್ತೆ, ಸಿಮ್ಟಮ್ಸ್ ಏನೂ ಇರಲ್ಲ, ಪೇಷಂಟ್ಸ್ ಗಾಬರಿ ಆಗುತ್ತೆ, ಡಾಕ್ಟ್ರೇ ನೋಡಿ ಇಷ್ಟೊಂದು ಇದೆಲ್ಲ ಬಂದ್ಬಿಟ್ಟಿದೆ ಹೀಗೆ ಅಂತ. ಸೊ ಈ ಯೂರಿನ್ ಕಲೆಕ್ಷನ್ನು ಮಾಡೋದೇ ಒಂದು ಸ್ವಲ್ಪ ಟ್ರಿಕ್ಕಿಯಾಗಿರುತ್ತೆ.
ಹ್ಮ್ ಹ್ಮ್
ಈ ಯೂರಿನ್ ಕಲೆಕ್ಷನ್ನು ನಮ್ಮ ಸಾಧಾರಣವಾಗಿ ನಮ್ಮ ದೇಶದಲ್ಲಿ ಸ್ವಲ್ಪ ಹೆಂಗಸರೆಲ್ಲ ಸ್ವಲ್ಪ ದಪ್ಪ ಇರ್ತಾರೆ, ಹಾಗೂ ಏನಾಗೋಗ್ಬಿಡುತ್ತೆ ಈ ದಪ್ಪ ಹೆಂಗಸರಲ್ಲಿ ಈ ಸಮಸ್ಯೆ ಕೆಲವು ಸಲ UTIಗಳು ಜಾಸ್ತಿ ಕಾಣಿಸ್ಕೊಂಬರುತ್ತೆ.
ಹ್ಮ್ ಹ್ಮ್
ಅವರಲ್ಲಿ ಯೂರಿನ್ ಕಲೆಕ್ಷನ್ನು ಸ್ಟ್ರೇಟ್ ಫಾರ್ವರ್ಡ್ ಆಗಿರಲ್ಲ. ಯೂಶ್ವಲಾಗಿ ಏನಾಗುತ್ತೆ, ಅವರು ಯುರೆತ್ರಾಯಿಂದ ಯೂರಿನ್ನು ಬಿಡುಗಡೆ ಮಾಡಿದಾಗ ಆ ಸರೌಂಡಿಂಗ್ ಏರಿಯಾಸ್ ಟಚ್ ಆಗಿ ಅದರಿಂದ ಎಲ್ಲ ಏನಾದ್ರು ಇನ್ಫೆಕ್ಷನ್ಸ್ ಏನಾದ್ರು ಅದನ್ನು ಯೂರಿನ್ ಸೊ ಅದು ಕ್ಲಿಯರ್ ಕಟ್ ಅನ್ಬಯಾಸ್ಡ್ ಆಗಿರುತ್ತೆ, ಒಂಥರ ಬಯಾಸ್ಡ್ ಆಗಿರುತ್ತೆ, ಅದು ಸ್ಯಾಂಪಲು ಕರೆಕ್ಟಾಗಿರಲ್ಲ.
ಹ್ಮ್
ಸೊ ಅದನ್ನು ಕರೆಕ್ಟಾಗಿ ಯುರೆತ್ರಾಯಿಂದಾನೇ ಬಂದಿರೋದು ಮಿಡ್ ಸ್ಟ್ರೀಮ್ನ ಹಿಡಿಬೇಕು.
ಓಕೆ.
ಗಂಡಸರಲ್ಲಿ ಇದು ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿರುತ್ತೆ. ಬೆಳಗ್ಗಿನ ಜಾವದಲ್ಲಿ ಯೂರಿನ್ನು ಒಂದು ಸ್ವಲ್ಪ ಹೊತ್ತು ಮಾಡಿದ ಮೇಲೆ ಮಿಡ್ ಸ್ಟ್ರೀಮ್ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಇಮಿಡಿಯೇಟಾಗಿ ಹೋಗಿ ಲ್ಯಾಬಿಗೆ ಕೊಡಬೇಕು ಅಂತ.
ಹ್ಮ್
ಯಾಕಂದರೆ ಇದು ಬ್ಯಾಕ್ಟೀರಿಯಾ, ನಾವು ಆ ಯೂರಿನ್ನ ನಾವು ತುಂಬ ಹೊತ್ತು ಹಿಡಿದು ಆ ಕಂಟೈನರಲ್ಲಿ ಇಟ್ಟರೇನೋ ಅದರಲ್ಲಿ ಮಲ್ಟಿಪ್ಲೈ ಬೇಗ ಆಗುತ್ತೆ, ಅದಕ್ಕೆ ಕಂಡ್ಯೂಸಿವ್ ಆಗಿ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಈಗ ಈ ಕೆಲವು ಸಲ ಈ ದಪ್ಪ ಹೆಂಗಸರಲ್ಲಿ ಇದರಲ್ಲೆಲ್ಲ ಕ್ಯಾಥೆಟರೈಸೇಷನ್ ಅಂತ ಹೇಳ್ತಾರೆ. ಅಂದರೆ ಕ್ಯಾಥೆಟರ್ ಹಾಕಿ ಒಂದು ಸ್ಯಾಂಪಲ್ ತೆಗೆದು ಕ್ಲೀನಾಗಿ ಇನ್ ಆ್ಯಂಡ್ ಔಟ್ ಬೇಗ ಪ್ರೊಸೀಜರ್ಸ್ ಮಾಡಿಬಿಡ್ತಾರೆ. ಈ ನಮ್ಮಲ್ಲಿ ಆಯುರ್ವೇದಿಕ್ ಡಾಕ್ಟರ್ಗಳಿಗೆ ಕೆಲವರು ಪೇಷಂಟ್ಸು ಅಲ್ಲಿ ಕ್ಯಾಥೆಟರೈಸೇಷನ್ ಹೇಳ್ತಾರೆ, ಅಲ್ಲಿ ಹೆದರ್ಕೊಂಡು ಈ ಕಡೆ ಬರ್ತಾರೆ. ಅವ್ರೇನೇನೋ ಹಾಕ್ತಾರೆ ಅಂತ ಹೇಳ್ತಾರೆ, ಡಾಕ್ಟ್ರೇ ಆಯುರ್ವೇದದಲ್ಲಿ ಏನಾರ ಇದೆಯಾ? ಸೊ ನಮಗೆ ಒಂಥರ ನಾವು ಫ್ರಿಂಜಾಗಿ ಕೂತ್ಕೊಂಡಿರ್ತೀವಿ, ನಮಗೆ ಆಲ್ ಟೈಪ್ಸ್ ಆಫ್ ಕೇಸಸ್ ಬರ್ತಾರೆ. ಕೆಲವು ಕೇಸಸ್ಸು ಹೆದರ್ಕೊಂಡು ಆ ಪ್ರೊಸೀಜರ್ಸಿಂದ ಈ ಕಡೆ ಬರ್ತಾರೆ. ಸೊ ಈ UTIಯಲ್ಲಿ ಸಿಂಪಲ್ ಬೆಡ್ ಸೈಡ್ ಡಿಪ್ಸ್ಟಿಕ್ ಟೆಸ್ಟಲ್ಲಿ ಕೆಲವು ವಿಚಾರಗಳು ಗೊತ್ತಾಗುತ್ತೆ. ಈ ಯೂರಿನಲ್ಲಿ ಏನು ಅಂದರೆ ಈ pH level ಆ್ಯಸಿಡಿಕ್ಕಾಗಿ ಜಾಸ್ತಿ pH level ಇತ್ತು ಅಂದರೆ ಅದಕ್ಕೆ ಬ್ಯಾಕ್ಟೀರಿಯಾ ಗ್ರೋತ್ಗೆ ಕಂಡ್ಯೂಸಿವ್ ಆಗಿರಲ್ಲ ಅಂತ. ಆಲ್ಕಲೈನು ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಬ್ಯಾಕ್ಟೀರಿಯಲ್ ಗ್ರೋತ್ಗೆ ಇದು. ಅದಕ್ಕೆ ಈ 16 to 35 40 years ಅಂತ ನಾನು ಇನಿಷಿಯಲ್ ಫಸ್ಟ್ ಎಪಿಸೋಡಲ್ಲಿ ಹೇಳಿದೆ ನಾನು. ಆ 40 ನಂತರ ಏನಾಗುತ್ತೆ, ಹೆಂಗಸರಿಗೆ ಸ್ವಲ್ಪ ಆ್ಯಸಿಡಿಕ್ pH level ಯೂರಿನಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಬ್ಯಾಕ್ಟೀರಿಯಲ್ ಗ್ರೋತ್ಗೆ ಕಂಡ್ಯೂಸಿವ್ ಇರಲ್ಲ. ನಾವು ಆಯುರ್ವೇದದ ರೀತಿಯಲ್ಲಿ ನೋಡಿದ್ರೆ ಈ ಪಿತ್ತದಿಂದ ವಾತ ಕಾಲಕ್ಕೆ ನಾವು ಎಂಟ್ರಾಗ್ತೀವಿ ಅಂತ. ಇವಾಗ ನಾವು ಇಡೀ ಜೀವನನ ಮೂರು ಭಾಗ ತೊಗೊಂಡ್ರೆ ಮೊದಲನೇ ಭಾಗ ಕಫ ಪ್ರಧಾನ ಜಾಸ್ತಿ ಇರುತ್ತೆ, ಬೆಳೆಯ ವಯಸ್ಸು. ಆಮೇಲೆ ಯೌವನತ್ವದಲ್ಲಿ ನಾವು ಪಿತ್ತದ ವಯಸ್ಸಿರುತ್ತೆ, ನಂತರ ವಾತದ ವಯಸ್ಸಿರುತ್ತೆ. ಸೊ ಪಿತ್ತದಿಂದ ವಾತ ಹೋಗೋ ಟೈಮಲ್ಲಿ ಸ್ವಲ್ಪ ಇದು ಈ ಆ್ಯಸಿಡಿಕ್ಕು ಇದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಯೂರಿನಲ್ಲಿ ಈ ಏನಾಗುತ್ತೆ, ಬ್ಯಾಕ್ಟೀರಿಯಾ ಇತ್ತು ಅಂದರೆ ಈ ನೈಟ್ರೇಟ್ಸ್ ಅಂತ ಇರುತ್ತೆ. ಆ ಬ್ಯಾಕ್ಟೀರಿಯಾ ಏನು ಮಾಡಿಬಿಡುತ್ತೆ, ಅದನ್ನು ನೈಟ್ರೈಟ್ಸ್ ಕನ್ವರ್ಟ್ ಮಾಡಿಬಿಡುತ್ತೆ. ಸೊ ನೈಟ್ರೈಟ್ಸ್ ಅಂಶಗಳು ಏನಾರು ಜಾಸ್ತಿ ಇತ್ತು ಅಂದ್ರೆ ಅದು ಒಂದು ಕ್ಲೂ ಕೊಡುತ್ತೆ, ಬ್ಯಾಕ್ಟೀರಿಯಾ ಇದೆ, ಈ ಥರ ಬ್ಯಾಕ್ಟೀರಿಯಾ. ಕೆಲವು ಬ್ಯಾಕ್ಟೀರಿಯಾ ಕನ್ವರ್ಟ್ ಮಾಡಲ್ಲ. ಸೊ ಅದನ್ನು ಕೆಲವು ಸಲ ಕಲ್ಚರಲ್ಲಿ ಯೂರಿನರಿ ಕಲ್ಚರ್ ಅಂತ ಕಳಿಸ್ಬೇಕಾಗತ್ತೆ. ಮತ್ತೊಂದೇನು ಅಂದರೆ ಈ WBCಗಳು, RBC cells, ಅದೇ ಈ ರಕ್ತದಂಶ, ಪಸ್ಸು, ಇದೆಲ್ಲ ಕಂಪ್ಲೀಟಾಗಿ ಆ ಯೂರಿನ್ ಅನಾಲಿಸಿಸಲ್ಲೇ ಗೊತ್ತಾಗತ್ತೆ. ಕೆಲವು ಸಲ ನಾವು ಯೂರಿನ್ ಮಾಡುವಾಗ ತುಂಬ ತಿಕ್ಕ ಕ್ಲೌಡಿಯಾಗಿತ್ತು ಅಂದ್ಬಿಟ್ಟು ನಾವು ಇನ್ಫೆಕ್ಷನ್ ಆಗಿದೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಅದು ಕೆಲವು ಸಲ ಇರಲ್ಲ, ಯಾಕಂದರೆ ಪ್ರೋಟೀನ್ ಅಂಶಗಳು ಯೂರಿನಲ್ಲಿ ಹೋಗೋದ್ರಿಂದ ಕೆಲವು ಸಲ ಆಗುತ್ತೆ, ಅಥವಾ ಈ ಕ್ಯಾಲ್ಶಿಯಂ ಫಾಸ್ಫೇಟ್ ಅಂಶಗಳು ಜಾಸ್ತಿ ಇತ್ತು ಅಂದ್ರೂ ಆಗುತ್ತೆ. ಸೊ ಹೀಗೆ ಈ ಬೇರೆ ರೀತಿ ಸ್ಯಾಂಪಲ್ ಕಲೆಕ್ಷನ್ ಇರುತ್ತೆ. ಡಾಕ್ಟ್ರು ಸ್ಯಾಂಪಲ್ ನೋಡಿ ಯೂಶಲಾಗಿ ಕಲ್ಚರ್ ಮಾಡೋದು, ಈ ಮಾಡರ್ನ್ ಡಾಕ್ಟರ್ಸು ಆ್ಯಂಟಿಬಯೋಟಿಕ್ಸ್ ಕೊಡಬೇಕಾದ್ರೆ ಕಲ್ಚರು ಅದೆಲ್ಲ ಮಾಡ್ತಾರೆ. ನಮ್ಮ ಆಯುರ್ವೇದಿಕ್ ಡಯಾಗ್ನೋಸಿಸ್ ಟ್ರೀಟ್ಮೆಂಟಲ್ಲಿ ಅದಿರಲ್ಲ. ಜನರಲ್ಲಾಗಿ ನಾವು ಮೂತ್ರಕೃಚ್ಛಕ್ಕೆ ಮತ್ತು ಇನ್ಫೆಕ್ಷನ್ ಕಮ್ಮಿ ಆಗೋದಕ್ಕೆ ನಮ್ಮ ಆಯುರ್ವೇದಿಕ್ ಔಷಧಿಗಳು ನಾವು ಕೊಡ್ತೀವಿ. ಅದು ಈ ಸಿಂಪಲ್ UTIಯಲ್ಲಿ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.